ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ಈಗ ನಾವು ಒಂದು 80,578 ನೋಡಿ, 80,578, 3B rural category, ಈ ಒಂದು ರಿಯಲ್ ಆಪ್ಷನ್ ಎಂಟ್ರಿ ಲಿಸ್ಟನ್ನು ನೋಡೋಣ. ಇದರಿಂದ ನಿಮಗೆ ಸಾಕಷ್ಟು ವಿಚಾರಗಳು ತಿಳಿತವೆ. ಇವರಿಗೆ ಯಾವ ಕಾಲೇಜು ಕೋರ್ಸು ಸಿಗುತ್ತೆ ಅಂತ ಕೂಡ ನಾವೀಗ ಅನಲೈಸ್ ಮಾಡೋಣ. ಮತ್ತು ಯಾವ ರೀತಿ ಇವರು ತಮ್ಮ ಆಪ್ಷನ್ ಎಂಟ್ರಿಯನ್ನು ಹಾಕಿದ್ದಾರೆ, ಇದರಿಂದ ಏನು ತೊಂದರೆಗಳಾಗಬಹುದು ಅನ್ನೋದನ್ನು ಕೂಡ ನಾನು ಇಲ್ಲಿ ಹೇಳ್ತೀನಿ. ಇದರಿಂದ ನಿಮಗೆ ಸಾಕಷ್ಟು ಯಾವ ರೀತಿ ಆಪ್ಷನ್ ಎಂಟ್ರಿ ಹಾಕಬೇಕು, ಏನೇನು ಅನ್ನೋದು ಒಂದು ಮಾಹಿತಿ ಗೊತ್ತಾಗುತ್ತೆ. ನೋಡಿ, ಎಲ್ಲರ ಹಾಗೆ ಇವರು ಕೂಡ RV ಕಾಲೇಜನ್ನು ಹಾಕ್ಕೊಂತ ಬಂದಿದ್ದಾರೆ. ಇಲ್ಲಿ ನೋಡಿ, RV ಕಾಲೇಜಲ್ಲಿ ಮೊದಲನೇದಾಗಿ ಕಂಪ್ಯೂಟರ್ ಸೈನ್ಸ್ ಹಾಕಿದರು, ಮತ್ತು computer science and engineering AIML ಹಾಕಿದ್ದಾರೆ, ಸೈಬರ್ ಸೆಕ್ಯೂರಿಟಿ ಹಾಕಿದ್ದಾರೆ, ಡಾಟಾ ಸೈನ್ಸ್ ಹಾಕಿದ್ದಾರೆ, ಎಲೆಕ್ಟ್ರಾನಿಕ್ಸ್ ಹಾಕಿದ್ದಾರೆ. ಇಲ್ಲ ನೋಡಿ, ಒಮ್ಮಿಗೆ ಅವರು ಮೆಕ್ಯಾನಿಕಲನ್ನು ಹಾಕಿದ್ದಾರೆ. ಅಂದರೆ RV ಕಾಲೇಜಲ್ಲಿ ಏನು ಸಿಕ್ಕರೂ ಹೋಗ್ತೀನಿ, ಇವನ್ ಮೆಕ್ಯಾನಿಕಲ್ ಸಿಕ್ಕರೂ ಹೋಗ್ತೀನಿ ಅನ್ನೋ ಥರ ಹಾಕಿದ್ದಾರೆ. ಈ ರೀತಿ ಸ್ವಲ್ಪ ನೀವು ಹಾಕುವಾಗ ವಿಚಾರ ಮಾಡಬೇಕಾಗುತ್ತೆ. ಈಗ RV ಕಾಲೇಜಲ್ಲಿ ಇವರಿಗೆ ಇವರ ರ್ಯಾಂಕು ಮತ್ತು ಒಂದು ಇದಕ್ಕೆ ಸಿಗೋದಿಲ್ಲ. 3B rural 80,578 ಇದೆ, ಇವರಿಗೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಸಿಗೋದಿಲ್ಲ. ಆದರೆ ಅಕಸ್ಮಾತಾಗಿ ಸಿಕ್ಬಿಟ್ರೆ ಆಮೇಲೆ ಅವರು ಮನಸ್ಸಿಗೆ ಬೇಜಾರು ಮಾಡ್ಕೋಬಾರ್ದು, ಅಯ್ಯೋ ನನಗೆ ಮೆಕ್ಯಾನಿಕಲ್ ಸಿಕ್ತಲ್ಲ ಅಂತ. ಆದ ಕಾರಣ ವಿಚಾರ ಮಾಡಿ ಹಾಕಿ. ಇಲ್ಲಿ ನಂತರ MS Ramaiah ಹಾಕಿದ್ದಾರೆ, ಕಂಪ್ಯೂಟರ್ ಸೈನ್ಸು ಮತ್ತು PES ಹಾಕಿದ್ದಾರೆ. ನಂತರ ಹಾಗೆ ನೋಡ್ತಾ PES ಹಾಕಿದ್ದಾರೆ. ನೋಡಿ, PES ಅಲ್ಲಿ ಕೂಡ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹಾಕಿದ್ದಾರೆ. ನೀವು ನಿಜವಾಗಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹೋಗೋದಿದ್ದರೆ ಕೂಡ ಇದು ಮಾತ್ರ ಈ ರೀತಿ ಹಾಕಬೇಕು. ಯಾಕಂದರೆ ಕೆಲವೊಮ್ಮೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಜಾಸ್ತಿ ಜನ ಇಷ್ಟಪಡೋದಿಲ್ಲ, ಹಾಕಿ ಜಾಸ್ತಿ ಜನ ಹಾಕಲಿಲ್ಲ ಅಂದರೆ ನಿಮಗೆ PESನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಕಸ್ಮಾತಾಗಿ ಅಲಾಟ್ ಆಗಬಹುದು. ಇದುವರೆಗೆ ಕಟಾಫ್ ನೋಡಿದರೆ ಆಗಿಲ್ಲ, ಅಕಸ್ಮಾತಾಗಿ ಆಗಬಹುದು ಅಂತ. ದಯಾನಂದ್ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ನೋಡಿ CS ಹಾಕಿದ್ದಾರೆ, ಇಲ್ಲಿ ಸೈಬರ್ ಸೆಕ್ಯೂರಿಟಿ ಹಾಕಿದ್ದಾರೆ, AML ಹಾಕಿದ್ದಾರೆ. ನೋಡಿ, ಇವೆಲ್ಲ ಇವರಿಗೆ ದೊರಕೋದಿಲ್ಲ. ದಯಾನಂದ್ ಸಾಗರ್ ಆಯಿತು, BMS ಆಯಿತು, ನೋಡಿ ಮತ್ತೆ BMS ನೋಡಿ, ಎಲ್ಲ BMSನಲ್ಲಿ ಎಲೆಕ್ಟ್ರಾನಿಕ್ಸ್ ಹಾಕಿದ್ದಾರೆ, AI ಹಾಕಿದ್ದಾರೆ. ನೋಡಿ, ಇವ್ಯಾವು ಇವರ ರ್ಯಾಂಕಿಗೆ ದೊರಕೋದಿಲ್ಲ. BITಯಲ್ಲಿ computer science, artificial intelligence, computer science, data science, ಅಂದರೆ ರ್ಯಾಂಡಮ್ ಆಗಿ ಎಲ್ಲ ಹಾಕಿದ್ದಾರೆ. ಇವರಿಗೆ ಇದೇ ಕೋರ್ಸ್ ಮಾಡಬೇಕು ಅನ್ನೋದು ಅಷ್ಟೊಂದಾಗಿ ಇದ್ದಂಗಿಲ್ಲ. ನೋಡಿ, CSನಲ್ಲೇ ಹಾಕಿದ್ದಾರೆ, IS ಹಾಕಿದ್ದಾರೆ, ಮತ್ತು ರೋಬೋಟಿಕ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಹಾಕಿದ್ದಾರೆ. ಇದು ಕೆಲವೊಮ್ಮೆ ಸ್ವಲ್ಪ ರ್ಯಾಂಕು ದೂರ ಹೋಗ್ತದೆ, ಆದರೆ ಸಿಗುವ ಚಾನ್ಸ್ ಅಂತೂ ಕಡಿಮೆ. ಮತ್ತು ಎಲೆಕ್ಟ್ರಾನಿಕ್ಸ್ ಹಾಕಿದ್ದಾರೆ, ಮತ್ತು CS ಹಾಕ್ಕೊಂಡಿದ್ದಾರೆ. ನೋಡಿ, UVCಗೆ ಬಂದರು, ಈಗ ರ್ಯಾಂಡಮ್ ಆಗಿ ಹಾಕ್ಕೊಂಡಿದ್ದಾರೆ. UVC actually BITಗಿಂತ ರ್ಯಾಂಕಿಂಗ್ನಲ್ಲಿ ಮೇಲೆ ಇದೆ, ಅದನ್ನು ಇಲ್ಲಿ ಹಾಕಿದ್ದಾರೆ ಇವರು. UVC government college, ಹಾಗಾಗಿ ಸ್ವಲ್ಪ ಅದು ಚೆನ್ನಾಗಿಲ್ಲ ಅನ್ನುವಂಥ ವಿಚಾರಗಳು ಕೂಡ ಬರ್ತಾ ಇರ್ತವೆ. ಅಷ್ಟೊಂದು ಸರಿಯಾಗಿ ಮ್ಯಾನೇಜ್ಮೆಂಟ್ ಆಗೋದಿಲ್ಲ, ಕ್ಲಾಸಸ್ ನಡೆಯೋದಿಲ್ಲ ಅನ್ನುವಂಥ ಒಂದು ಇದು ಕೂಡ ಬರ್ತಾ ಇರ್ತದೆ ಆವಾಗವಾಗ.
ಇಲ್ಲಿ ಇದನ್ನು ಹಾಕ್ಕೊಂಡಿದ್ದಾರೆ. ಆದರೆ ರ್ಯಾಂಕಿಂಗ್ನಲ್ಲಿ ಮಾತ್ರ ಈ ಕಾಲೇಜು ಮೇಲೆ ಇದೆ. ಇನ್ನು MS Ramaiah ಹಾಕ್ಕೊಂಡಿದ್ದಾರೆ ನೋಡಿ. MS Ramaiah ಇವೆಲ್ಲಕ್ಕಿಂತ ಮೇಲೆ ಇರಬೇಕಾಯಿತು. ಅಂದರೆ ಈ UVCE ಮತ್ತು BITಗಿಂತ ಮೇಲೆ MS Ramaiah ಇದೆ, ಅದನ್ನು ಇಲ್ಲಿ ಹಾಕ್ಕೊಂಡಿದ್ದಾರೆ. ಹೀಗೆ ಎಲ್ಲ ಒಂಥರ ಜಂಬಲ್ ಆಗಿ ರ್ಯಾಂಡಮ್ ಆಗಿ ಹಾಕ್ಕೊಂಡಿದ್ದಾರೆ. MS Ramaiah ಆದ ತಕ್ಷಣ ಮತ್ತೆ ಸರ್ MUITಗೆ ಹೋದರು. ಇಲ್ಲಿ CS, AI. ನೋಡಿ, ನಾನೆಲ್ಲ ಯಾಕೆ ಹೇಳ್ತಾ ಹೋಗ್ತಾ ಇದ್ದೇನೆ ಅಂದರೆ ಇವು ಯಾವ ಸಿಗೋದಿಲ್ಲ ಅಂತ, ಎಲ್ಲಿ ಸಿಗ್ತದೆ ಅನ್ನೋದು ಹೇಳ್ತೀನಿ ನಾನು. ಸರ್ MUIT ಹಾಕಿದ್ದಾರೆ ನೋಡಿ. ಇಲ್ಲಿ ಕೂಡ ಕಂಪ್ಯೂಟರ್ ಸೈನ್ಸು, ಇನ್ಫಾರ್ಮೇಷನ್ ಸೈನ್ಸು ಮತ್ತು ರೋಬೋಟಿಕ್ಸ್ ಆ್ಯಂಡ್ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇಂಥವೆಲ್ಲ ಕೆಲವೊಮ್ಮೆ ದೂರ ಹೋಗಿ ಸಿಕ್ಬಿಡ್ಬೋದು. ಆದರೂ ಕೂಡ ಈಗಿನ ಇದರ ಪ್ರಕಾರ ಸಿಗೋದಿಲ್ಲ. ENC ಮತ್ತು SIT ಮತ್ತು ಕಂಪ್ಯೂಟರ್ ಸೈನ್ಸು ಇದಂತೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. MS Ramaiah ಮತ್ತು SITಯಲ್ಲಿ IS, PES university ಮತ್ತು PES university ಹಾಕೋದು ಬಂದಿದ್ದಾರೆ ನೋಡಿರಿ. ಆಲ್ರೆಡಿ 55ನೇ ಆಪ್ಷನಿಗೆ ಬಂದ್ವಿ. ಮತ್ತು BMS, Ambedkar ಇದೇ ಕಾಲೇಜಲ್ಲಿ ಇದ್ದಾರೆ. RNS ಇವ್ಯಾವು ಸಿಗೋದಿಲ್ಲ. RNSಲ್ಲಿ ಎಲೆಕ್ಟ್ರಾನಿಕ್ಸು ಮತ್ತು ನೋಡಿ SJCE ನೋಡಿ. SJCE ಇದು ಕೂಡ ಒಂದು RV ಮತ್ತು ಪೆಸೆಟ್ ಆದ ನಂತರ ಬರಬೇಕಾದಂಥ ಕಾಲೇಜ್ ಇದು. SJC ತುಂಬ ಸ್ಟ್ಯಾಂಡರ್ಡ್ ಕಾಲೇಜು, ಇದನ್ನು ಇಲ್ಲಿ ತಂದಿದ್ದಾರೆ ಇವರು. ಆಮೇಲೆ JSS, STU ಇವೆಲ್ಲ BITಗಿಂತ ಮೇಲೆ ಬರಬೇಕಂತ ಕಾಲೇಜು. ಆಮೇಲೆ ನೋಡಿ NI, ಇದು SIT ಆದ ನಂತರ ಬರಬೇಕಂತ ಮೇಲೆ ಇರಬೇಕಂತ ಕಾಲೇಜು ಇವೆಲ್ಲ. ಆಮೇಲೆ MS Ramaiah ಮತ್ತು MS Ramaiah university ತೊಗೊಂಡಿದ್ದಾರೆ ಇಲ್ಲಿ. ಇಲ್ಲಿ ಕೂಡ ಸಿಗುವ ಸಾಧ್ಯತೆ ಇಲ್ಲ ಇವ್ರ ರ್ಯಾಂಕಿಗೆ. ಯಾಕಂದರೆ ರ್ಯಾಂಕ್ ಗೊತ್ತಿದೆ ನಿಮಗೆ, 80,578 ಆಗಿರೋದ್ರಿಂದ. ಮತ್ತು MS Ramaiah University of Applied ಸೈನ್ಸಲ್ಲಿ RVITMನಲ್ಲಿ ನೋಡಿ, RVITM MS Ramaiah ಯೂನಿವರ್ಸಿಟಿಗಿಂತ ಮೇಲೆ ಬರಬೇಕಾಗಿತ್ತು. BNM, new ಹಾರಿಜಾನು ನೋಡಿ, ಮತ್ತು ಡಾಕ್ಟರ್ AIT ತೆಗೆದುಕೊಂಡು ಬಂದಿದ್ದಾರೆ ಇಲ್ಲಿ. ಎಲ್ಲ ಸ್ವಲ್ಪ ರ್ಯಾಂಡಮ್ ಆಗಿ ಹಾಕಿದ್ದಾರೆ. ಮತ್ತು CMRIT ಬಂತು. CMRITಯಲ್ಲೂ ಕೂಡ ಎಲ್ಲ computer science, electronics, information science ಹಾಕಿದ್ದಾರೆ. ಮತ್ತು JSS Academy of Technical Education ಬಂತಿಲ್ಲಿ. ಆಮೇಲೆ ರೇವಾ ಯೂನಿವರ್ಸಿಟಿ ಬಂತು. ರೇವಾ ಯೂನಿವರ್ಸಿಟಿಯಲ್ಲಿ ನೋಡಿ, ಇಲ್ಲೆಲ್ಲ ಅವರು ಹಾಗೆ ಮೆಕ್ಯಾನಿಕಲ್ಲು, ಎಲೆಕ್ಟ್ರಿಕಲ್ಲು ಇಂಥವೆಲ್ಲ ಹಾಕಿಲ್ಲ ಅವರು. ನೋಡಿ, ಎಲೆಕ್ಟ್ರಾನಿಕ್ಸ್ ಅಷ್ಟೇ ವರೆಗೆ ಅಷ್ಟೇ ತಂದಿದ್ದಾರೆ. ಮತ್ತು SJB ಬಂತು. ಮತ್ತು ಆಚಾರ್ಯದಲ್ಲಿ ನೋಡಿ ಕಂಪ್ಯೂಟರ್ ಸೈನ್ಸ್ ಅಷ್ಟೇ ಹಾಕಿದ್ದಾರೆ ಅವರು. MUJಯಲ್ಲಿ ಕಂಪ್ಯೂಟರ್ ಸೈನ್ಸ್ ಅಷ್ಟೇ. ಗ್ಲೋಬಲ್ ಅಕಾಡೆಮಿ ಕಂಪ್ಯೂಟರ್ ಸೈನ್ಸು, ಕೇಂಬ್ರಿಡ್ಜ್, ಇಲ್ಲಿ ಕೆಳಗೆ ಬಂದಂತೆ ಕೇವಲ ಕಂಪ್ಯೂಟರ್ ಸೈನ್ಸ್ ಮಾತ್ರ ಹಾಕೋತ ಹೋಗಿದ್ದಾರೆ ಅವರು. ಅಟ್ರಿ ಆಯಿತು, ಡಾನ್ ಬಾಸ್ಕೋ ಆಯಿತು, AMC ಆಯಿತು, KSIT ಆಯಿತು. ಈಗ ಎಲ್ಲಿಗೆ ಇವರ ಒಂದು ಕಾಲೇಜು ಸಿಗ್ಬೋದು ಅನ್ನುವಲ್ಲಿಗೆ ನಾವೀಗ ಬಂದಿದ್ದೀವಿ. ಈಗ ನೋಡಿ, ಇವರ ಒಂದು ಇದರಲ್ಲಿ 120 ಆಪ್ಷನ್ ರಾಜರಾಜೇಶ್ವರಿ ಅವರಿಗೆ ಕಂಪ್ಯೂಟರ್ ಸೈನ್ಸ್ ಆ್ಯಂಡ್ ಇಂಜಿನಿಯರಿಂಗ್ ಇದು ಸಿಗುವ ಸಾಧ್ಯತೆ ಇದೆ 80,578ಗೆ. ಇದು ಸಿಗಲಿಲ್ಲ ಅಂದರೆ ನೋಡಿ, ನಾನು ಈಗಾಗಲೇ ಹೇಳಿದೆ, ರ್ಯಾಂಕ್ ಸ್ವಲ್ಪ ದೂರ ಇದ್ದ ಹಾಗೆ ಖಚಿತವಾಗಿ ಒಂದೇ ಕಾಲೇಜ್ ಹೇಳಲಿಕ್ಕಾಗೋದಿಲ್ಲ. ರಾಜರಾಜೇಶ್ವರಿ ಸಿಗ್ಬೋದು, ಈಸ್ಟ್ ಪಾಯಿಂಟ್ನಲ್ಲಿ ಸಿಗ್ಬೋದು, ಮತ್ತು ಸಿದ್ಧಾರ್ಥದಲ್ಲಿ ಸಿಗುವ ಸಾಧ್ಯತೆ ಇಲ್ಲ. ಯಾಕೆಂದರೆ ತುಮಕೂರಲ್ಲಿದೆ. ಬೆಂಗಳೂರು ಕಾಲೇಜ್ಗಿಂತ ಸ್ವಲ್ಪ ಬೇರೆ ಕಾಲೇಜುಗಳಲ್ಲಿ ಕಾಂಪಿಟೇಷನ್ ಜಾಸ್ತಿ ಇರುತ್ತೆ. ಸಾಯಿ ವಿದ್ಯಾದಲ್ಲಿ ಸಿಗ್ಬೋದು, East West Institute of Technology.
ನೋಡಿ, ಈಸ್ಟ್ ವೆಸ್ಟ್ ITL ಅಂತ ಇದು ದೂರ ಇದೆ ಅದರದ್ದು ರ್ಯಾಂಕಿಂಗು, ಅಲ್ಲಂತೂ ಸಿಕ್ಕೇ ಸಿಗುತ್ತೆ. ಆಮೇಲೆ ಪ್ರೆಸಿಡೆನ್ಸಿ ನೋಡಿ, ಪ್ರೆಸಿಡೆನ್ಸಿ ಇದು ಈಸ್ಟ್ ವೆಸ್ಟ್ ಇದಕ್ಕಿಂತ ಮೇಲೆ ಬರಬೇಕಾಗಿತ್ತು. ಆಲ್ಮೋಸ್ಟ್ ರಾಜರಾಜೇಶ್ವರಿ ಆದ ನಂತರ ಇಲ್ಲಿ ಬರಬೇಕಾಗಿತ್ತು ಇದು ಪ್ರೆಸಿಡೆನ್ಸಿ. ಇದನ್ನು ಇಲ್ಲಿ ತೆಗೆದುಕೊಂಡಿದ್ದಾರೆ ಇವರು. ಹೀಗೆ ಹಿಂದೆ ಮುಂದೆ ಮಾಡಿದ್ದಾರೆ. ಇಲ್ಲಿ ನೋಡಿ, ಇವರಿಗೆ ಅತ್ಯಂತ ಕಾಲೇಜು ಸಿಗ್ಬೋದು ಅಂತಂದರೆ ರಾಜರಾಜೇಶ್ವರಿ, ಅದು ಬಿಟ್ಟರೆ ಈಸ್ಟ್ ಪಾಯಿಂಟು, ಅದು ಬಿಟ್ಟರೆ ಈಸ್ಟ್ ವೆಸ್ಟ್ ITL ಅಂತ ಇಲ್ಲಂತೂ ಸ್ಟಾಪ್ ಆಗೇ ಆಗುತ್ತೆ ಇವ್ರದ್ದು 124ಗೆ. ಆದ ಕಾರಣ ರಾಜರಾಜೇಶ್ವರಿ, ಈಸ್ಟ್ ಪಾಯಿಂಟು, ಸಿದ್ಧಾರ್ಥ ಇಲ್ಲ, ಸಾಯಿ ವಿದ್ಯಾ, ಈಸ್ಟ್ ವೆಸ್ಟು. ಇಲ್ಲಿ ನಿಮ್ಗೆ ಗೊತ್ತಿದೆ, ಯಾವಾಗಿದ್ರೂ ಮಷೀನು ಎಲ್ಲಿ ಇದಾಗುತ್ತೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಮುಂದೆ ಅದು ಚೆಕ್ ಮಾಡೋದೇ ಇಲ್ಲ. ಈಗ ಈಸ್ಟ್ ವೆಸ್ಟ್ಗೆ ಸಿಕ್ಕರೆ ಇಲ್ಲೇ ಸ್ಟಾಪ್ ಆಯಿತು, ಈ ರಾಜರಾಜೇಶ್ವರಿಗೆ ಸಿಕ್ಕರೆ ಇಲ್ಲೇ ಸ್ಟಾಪ್ ಆಯಿತು. ಮುಂದೆ ಇವರು ಸಾಕಷ್ಟು ಇವುಗಳನ್ನು ಹಾಕಿದ್ದಾರೆ ನೋಡಿ, ಪ್ರೆಸಿಡೆನ್ಸಿ, ಗುಬ್ಬಿದು, ಚನ್ನಬಸವೇಶ್ವರ, ಈಸ್ಟ್ ವೆಸ್ಟ್ ಮತ್ತು ಕೇಂಬ್ರಿಡ್ಜು, ಇವೆಲ್ಲ ಎಷ್ಟೊಂದು ಆಪ್ಷನ್ಗಳಿವೆ. ಆದರೆ ಇವ್ಯಾವು ಈಗ ನಮ್ಮ ಲೆಕ್ಕಕ್ಕೆ ಬರೋದಿಲ್ಲ, ಯಾಕಂದರೆ ಅಲ್ಲೇ ಕಾಲೇಜು ಅವರಿಗೆ ಅಲಾಟ್ ಆಗಿಬಿಡ್ತು. ನೋಡಿ, ಎಷ್ಟೊಂದು ಕಾಲೇಜುಗಳನ್ನು ಹಾಕ್ತಾ ಹೋಗಿದ್ದಾರೆ. ಹೀಗೆ ರ್ಯಾಂಡಮ್ ಆಗಿ ಹಾಕಬಾರ್ದು. ನೀವು ಸ್ವಲ್ಪ ಯಾವುದಾದ್ರೂ ಒಂದು ಎರಡು ಮೂರು ಕೋರ್ಸ್ಗೆ ಸ್ಟಿಕ್ ಆನ್ ಆಗಿ ನೀಟಾಗಿ ಹಾಕಿದರೆ ನಿಮಗೂ ಗೊತ್ತಿರುತ್ತೆ ನಾನು ಇದೇ ಕೋರ್ಸಿಗೆ ಹೋಗ್ತೀನಿ ಅನ್ನೋದು. ಈ ರೀತಿ ಹಾಕ್ಕೊಂಡಿದ್ದಾರೆ ನೋಡಿ, ಸುಮಾರು ಎಷ್ಟು 189ವರೆಗೆ ಆಪ್ಷನ್ಗಳನ್ನು ಹಾಕ್ಕೊಂಡಿದ್ದಾರೆ. ಇಲ್ಲಿವರೆಗೆ ನಾವು ನೋಡಿದಂತೆ ಪಕ್ಕಾ ಇವರಿಗೆ ಈಸ್ಟ್ ವೆಸ್ಟ್ IT, ಅದು ಬಿಟ್ಟರೆ ರಾಜರಾಜೇಶ್ವರಿ ಅಥವಾ ಸಾಯಿ ವಿದ್ಯಾ, ಈ ಒಂದು ಇದರಲ್ಲಿ ಕಾಲೇಜುಗಳು ಸಿಗೋ ಸಾಧ್ಯತೆ ಇದೆ. ಏನಾದರೂ ಮಿಸ್ಟೇಕ್ ಆಗಿ ಭಾಳ ಜನ ಮೆಕ್ಯಾನಿಕಲ್ ಅದು ಹಾಕಲಿಲ್ಲ ಅಂದರೆ ಪೆಸೆಟ್ನಲ್ಲಿ ಅದು ಕೂಡ ಮೆಕ್ಯಾನಿಕಲ್ ಸಿಗ್ಬೋದು. ಆದ ಕಾರಣ ಮೆಕ್ಯಾನಿಕಲ್ ನಿಮಗೆ ಇಷ್ಟ ಇದ್ದರೆ ಮಾತ್ರ ಅವನ್ನ ಇಟ್ಕೊಳ್ಳಿ, ಇಲ್ಲಾಂದರೆ ಅವನ್ನ ರಿಮೂವ್ ಮಾಡಿ ಅಂತ ನಾನು ಹೇಳ್ತೀನಿ. ಈಗ ನಮ್ಮ ಒಂದು ಅನಲೈಸ್ ಪ್ರಕಾರ 120ಕ್ಕೆ ಅಂದರೆ ರಾಜರಾಜೇಶ್ವರಿ ಕಾಲೇಜಿಗೆ ಇಂದ ಇವರಿಗೆ ಸಿಗ್ತದೆ. ರಾಜರಾಜೇಶ್ವರಿ, ಈಸ್ಟ್ ಪಾಯಿಂಟು, ಸಾಯಿ ವಿದ್ಯಾ ಅಥವಾ ಈಸ್ಟ್ ವೆಸ್ಟು, ಈ ನಾಲ್ಕು ಕಾಲೇಜುಗಳಲ್ಲಿ ಇವರಿಗೆ ಒಂದು ಕಾಲೇಜು ಅಲಾಟ್ ಆಗುತ್ತೆ. ನೋಡಿ, ಮಾಕ್ ರೌಂಡ್, ಫಸ್ಟ್ ರೌಂಡ್ ಅವುಗಳಲ್ಲಿ ಸಾಕಷ್ಟು ಇದಿರುತ್ತೆ, ನಿಜ ಕರೆಕ್ಟಾಗಿ ಹೇಳೋಕ್ಕಾಗೋದಿಲ್ಲ. ಸೆಕೆಂಡ್ ರೌಂಡ್, ಸೆಕೆಂಡ್ ಎಕ್ಸ್ಟೆಂಡೆಡ್ ರೌಂಡ್ನಲ್ಲಿ ಮಾತ್ರ ಈ ಕಾಲೇಜಿಗಿಂತ ಮುಂದೆ ಹೋಗೋದಿಲ್ಲ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾವು ಭೇಟಿಯಾಗೋಣ.